ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ ಸೈಲೆಂಟ್ ಟ್ರೀಟ್ಮೆಂಟ್. ಏನಿದು ಸೈಲೆಂಟ್ ಟ್ರೀಟ್ಮೆಂಟು ಅಂತಿದ್ರೆ, ನೋಡಿ, ನಿಮಗೆ ನಿಮ್ಮ ಸಂಗಾತಿಗೆ ಜಗಳ ಆಗತ್ತೆ ಅಂತ ಇಟ್ಕೊಳ್ಳಿ. ಜಗಳ ಆಡಿದಾಗ ನಾವು ಮುನ್ಸು ಮಾಡ್ಕೋತೀವಿ, ಕೋಪ ಮಾಡ್ಕೋತೀವಿ, ಮಾತಾಡದೇ ಇರ್ತೀವಿ. ಆದರೆ ಎಷ್ಟೋ ತನಕ ಮಾತಾಡದೇ ಇರ್ತೀವಿ. ಒಬ್ಬರಿಗೆ ಪಾಠ ಕಲಿಸ್ಬೇಕು ಅಂತ ಸೈಲೆಂಟ್ ಟ್ರೀಟ್ಮೆಂಟನ್ನು ಕೊಟ್ಟರೆ ಖಂಡಿತವಾಗ್ಲೂ ಅದು ಒಂದು ಟಾಕ್ಸಿಕ್ ಪ್ಯಾಟ್ರನ್. ನೋಡಿ, ಏನಾಗತ್ತಪ್ಪ ಸೈಲೆಂಟ್ ಟ್ರೀಟ್ಮೆಂಟಲ್ಲಿ, ನಾವು ಅನ್ಕೋತೀವಿ ನಾವು ಯಾವಾಗಲೂ ಯಾರಿಗೊಬ್ರಿಗೆ ಸೈಲೆಂಟ್ ಟ್ರೀಟ್ಮೆಂಟ್ ಕೊಟ್ಟರೆ ನಮ್ಮ ಬೆಲೆ ಗೊತ್ತಾಗತ್ತೆ ಅಂತ. ಖಂಡಿತವಾಗ್ಲೂ ಸುಳ್ಳು. ನೀವು ಅವರನ್ನು ಒಂದು ಮೆಂಟಲ್ ಪ್ರೆಷರ್, ಮೆಂಟಲ್ ಟ್ರೋಮಾಗೆ ಒಳಗಾಕ್ಸಿದ್ದೀರಾ. ಯಾಕಂತ ಹೇಳಿದ್ರೆ ಅವರಿಗೆ ಈ ಸಂಬಂಧದಲ್ಲಿ ಏನಾಗ್ತಾ ಇದೆ, ಏನು ನಿಮ್ಮ ಭಾವನೆ ಏನು? ಯಾಕಂತ ಹೇಳಿದ್ರೆ ಪ್ರತಿ ಸತಿ ನಾನು ಹೇಳ್ತಾ ಇರ್ತೀನಿ, ಜಗಳ ಆಡೋದು ಕೆಟ್ಟದಲ್ಲ ಸಂಬಂಧದಲ್ಲಿ. ಪ್ರತಿ ಸತಿ ನಮಗೆ ಜಗಳ ಆಡಿದಾಗ ನನ್ನ ಮತ್ತು ನನ್ನ ಸಂಗಾತಿ ಮಧ್ಯೆ ಇರ್ತಕ್ಕಂಥ ಟ್ರಿಗ್ಗರ್ ಆಗಿರ್ಬೋದು, ಬ್ರಿಡ್ಜ್ ಆಗಿರ್ಬೋದು, ಅವ್ರಿಗೆ ಯಾವ್ದು ಇಷ್ಟ ಆಗಲ್ಲ, ಯಾವ್ದು ಇಷ್ಟ ಆಗತ್ತೆ, ಎಲ್ಲವನ್ನು ಹೇಗೆ ಅವರ ಚೈಲ್ಡ್ಹುಡ್ ನೋಡಿ. ಎಷ್ಟೋ ಸತಿ ನಮಗೆ ಕೋಪ ಬಂದಾಗ ನಾವು ಸಣ್ಣ ಮಕ್ಳ ಥರ ಆಡ್ತೀವಿ ಅಲ್ವಾ? ಸಿಕ್ಕಿದಾಗಿ ಸಾಮಾನನ್ನು ಬಿಸಾಕೋದು, ಕೋಪ ಮಾಡ್ಕೊಳ್ಳೋದು, ಊಟ ಮಾಡದೇ ಇರೋದು, ಇದೆಲ್ಲ ಸಣ್ಣ ಮಕ್ಳ ಥರ ಆಡ್ತೀವಿ. ಯಾವಾಗ ನಮಗೆ ಕೋಪ ಬರುತ್ತೆ, ನಮ್ಮಲ್ಲಿರ್ತಕ್ಕಂಥ ಒಂದು ಮಗು ಆಚೆ ಬರುತ್ತೆ. ಆದರೆ ಕೋಪನ ರೆಗ್ಯುಲೇಟ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಕೋಪನ ಸಂಪ್ರೆಸ್ ಮಾಡ್ತಾ ಹೋದರೆ ಒಂದು ದಿನ ಯಾವ ರೀತಿ ನಾವು ಅದನ್ನು ಎಕ್ಸ್ಪ್ರೆಸ್ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಿರಲ್ಲ. ಹಾಗಾಗಿ ಕೋಪ ಬರೋದು ಸರ್ವೇ ಸಾಮಾನ್ಯ. ಪ್ರತಿಯೊಬ್ಬ ಮನುಷ್ಯನಿಗೂ ಕೋಪ ಬಂದೇ ಬರುತ್ತೆ. ಕೋಪ ಅನ್ನೋದು ಮನುಷ್ಯನ ರೆಸ್ಪೆಕ್ಟನ್ನು ಎತ್ತಿ ನಿಲ್ಲಿಸುತ್ತೆ. ಆದರೆ ಆ ಎಮೋಷನ್ಸನ್ನು ಹೇಗೆ ರೆಗ್ಯುಲೇಟ್ ಮಾಡೋದು, ಕೋಪವನ್ನು ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಆದರೆ ಇವತ್ತು ನಾವು ಮಾತಾಡ್ತಾ ಇರೋದು ಏನು ಅಂತ ಹೇಳಿದರೆ ಸೈಲೆಂಟ್ ಟ್ರೀಟ್ಮೆಂಟ್. ಯಾಕೆ ಇದು ಟಾಕ್ಸಿಕ್ ಟ್ರೇಡ್ ಅಂತ ಹೇಳಿದರೆ, ದಯವಿಟ್ಟು ಯಾವಾಗಲೂ ಒಂದೊಂದ್ಸತಿ ನಮಗೆ ಜಗಳ ಆಗುತ್ತೆ, ಕೋಪ ಬರುತ್ತೆ, ಸ್ವಲ್ಪ ಟೈಮ್ ತಗೊಂಡು ಅದನ್ನು ಸರಿ ಮಾಡ್ಕೊಳ್ಳೋಣ, ಅಥವಾ ನಾನು ಇನ್ನು ಕೋಪದಲ್ಲಿ ಏನೇನೋ ಮಾತಾಡ್ಬಿಡ್ತೀನಿ ಅಂತ ಹೇಳಿ ಆ ನಿರ್ದಿಷ್ಟ ಟೈಮಿಗೆ ಸುಮ್ಮನೆ ಇರೋದು ಓಕೆ. ಆದರೆ ಕೆಲವರು ಸೈಲೆಂಟ್ ಟ್ರೀಟ್ಮೆಂಟನ್ನು ವಾರಗಟ್ಟಲೆ, ತಿಂಗ್ಳುಗಟ್ಟಲೆ ಕೊಡ್ತಾ ಹೋಗ್ತಾರೆ. ಯಾಕೆ ಅಂತ ಹೇಳಿದರೆ ಇದು ಒಂದು ಸ್ಪೆಷಲ್ ಕ್ಯಾಟಗರಿನೇ ಹೌದು. ಅವರ ಬಗ್ಗೆ ಅವರು ತುಂಬಾ ಸ್ಪೆಷಲ್ ಫೀಲಿಂಗಲ್ಲಿರ್ತಾರೆ. ಓ, ನಾನು ತುಂಬಾ ಗ್ರೇಟು. ಯಾವಾಗಲೂ ನೀವು ಏನಾದರೂ ಒಂದು ವಿಷಯವನ್ನು ಮಾತಾಡಬೇಕು ಅಂತ ಹೇಳಿದ್ರೆ ನಿಮಗೆ ಭಯ ಆಗ್ತಾ ಇರುತ್ತೆ. ನಾನು ಇದನ್ನು ಹೇಳಿದ್ರೆ ಎಲ್ಲಿ ಅವ್ರು ನನ್ನ ಜೊತೆ ಮಾತಾಡ್ಬಿಟ್ಬಿಡ್ತಾರೋ, ಮಾತಾಡ್ಸೋದನ್ನು ನಿಲ್ಲಿಸ್ಬಿಡ್ತಾರೋ, ನಮ್ಮ ಭಾವನೆಯನ್ನು ಎಕ್ಸ್ಪ್ರೆಸ್ ಮಾಡ್ಲಿಕ್ಕಾಗಲ್ಲ, ಏನು ಅನ್ಕೊಂಬಿಡ್ತಾರೆ, ಏನು ಮಾಡ್ಬಿಡ್ತಾರೆ ಅಂತ ಸದಾ ಭಯದಲ್ಲಿದ್ದರೆ ಅಂತಹ ಸಂಬಂಧ ನಮಗೆ ನಿಜವಾಗ್ಲೂ ಬೇಕಾ? ನನ್ನನ್ನು ನಾನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ನನ್ನ ಭಾವನೆಯನ್ನು ಹೇಳ್ಕೊಳ್ಳೋಕ್ಕಾಗ್ತಿಲ್ಲ, ಏನಾದರೂ ಹೇಳಿದರೆ ನನಗೆ ಮಾತಾಡೋದನ್ನ ನಿಲ್ಲಿಸ್ಬಿಡೋದು, ಅಥವಾ ಏನೋ ಒಂದು ಪಾಠ ಕಲಿಸ್ಲಿಕ್ಕೆ ಇದು ಮಾಡ್ತಾಯಿದ್ರೆ ನಾವು ಪ್ರಾಣಿಗಳಲ್ಲ, ಮನುಷ್ಯ ಅಲ್ವಾ? ನಾವು ಭಾವನಾತ್ಮಕ ಜೀವಿ. ನಾವು ಮಾತಾಡಿ ನಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋಬೇಕು. ಏನೋ ಒಂದು ಸ್ವಲ್ಪ ಇರ್ಸು ಮುರ್ಸು ಆಗ್ಬೋದು, ಅಥವಾ ಮಾತಲ್ಲಿ ವ್ಯತ್ಯಾಸಗಳು ಬರ್ಬೋದು. ಇದೆಲ್ಲವೂ ಸಂಬಂಧದಲ್ಲಿ ಸರ್ವೇ ಸಾಮಾನ್ಯ. ನಾನು ಅದನ್ನೇ ಕಳೆದ ಸಂಚಿಕೆಯಲ್ಲಿ ಹೇಳಿದೆ, ಕೋಪದಲ್ಲಿ ನಿಮ್ಮ ಸಂಗಾತಿ ಏನೋ ಹೇಳಿದ್ರೆ ಅದನ್ನು ತುಂಬ ತಗೊಂಡು ಓ ನಾನು ಹೀಗೆ ಇವ್ರು ಹೀಗೆ ಹೇಳಿದ್ರು ಅಂತ ಹೇಳಿ ಈಗೋನ ತಗೊಂಬರ್ಬೇಡಿ ಅಂತ. ಆದರೆ ಏನಾಗತ್ತಪ್ಪ ಈ ಸೈಲೆಂಟ್ ಟ್ರೀಟ್ಮೆಂಟಲ್ಲಿ ಅಂತ ಹೇಳಿದ್ರೆ, ನಾನು ಯಾವ ಜಾಗದಲ್ಲಿದ್ದೀನಿ, ಯಾವ ಸ್ಥಾನದಲ್ಲಿದ್ದೀನಿ ಅಂತ ನನಗೆ ಗೊತ್ತಾಗಲ್ಲ. ನನ್ನ ಬಿಟ್ಟು ಹೋಗ್ಬಿಟ್ರಾ, ನನ್ನ ಜೊತೆ ಇರ್ತಾರಾ, ನಮ್ಮ ಸಂಬಂಧ ಹಿಂಗೆ ಆಗ್ಬಿಡತ್ತಾ ಅಂತ ಹೇಳಿ ನಮಗೆ ನಾವು ಆ ಭಯದಲ್ಲಿರ್ತೀವಿ. ಆ ಒಂದು ಪ್ಯಾನಿಕ್ ಅಟ್ಯಾಕ್ ಆಗ್ತಾ ಇರುತ್ತೆ, ಆಂಗ್ಸೈಟಿ ಆಗ್ತಾ ಇರುತ್ತೆ.
ನಿಮ್ಮ ಸಂಗಾತಿಗೆ ಅಂತಹ ಒಂದು ಪರಿಸ್ಥಿತಿಯಲ್ಲಿ ತಳ್ಳಬೇಡಿ. ಏನಾದರೂ ಇದ್ದರೆ ಮಾತಾಡಬೇಡಿ. ಮುನಿಸು ಮಾಡ್ಕೊಳ್ಳೋದು ಹೌದು, ಎಲ್ಲ ಸಂಬಂಧದಲ್ಲಿ ಇರುತ್ತೆ. ಎಷ್ಟೋ ಸತಿ ಜಗಳ ಬಂದಾಗ, ಕೋಪ ಬಂದಾಗ ನಮಗೆ ನಾವು ಅಂದ್ಕೊಂಡು ಇರಲ್ಲ, ಅದು ಏನೇನೋ ಅವ್ರಿಗೆ ಹರ್ಟ್ ಆಗಬೇಕು ಅಂತ ಏನೇನೋ ಮಾತಾಡ್ಬಿಡ್ತೀವಿ. ಆದರೆ ಈ ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನೋದು ಒಂದು ವಾರ ಕೊಡೋದು, ಒಂದು ತಿಂಗಳು ಕೊಡೋದಂತ ಮಾಡ್ತಾ ಇದ್ದರೆ ನಿಮ್ಮ ಮತ್ತು ನಿಮ್ಮ ಸಂಗಾತಿ ಮಧ್ಯೆ ಬ್ರಿಡ್ಜ್ ದೊಡ್ಡದಾಗ್ತಾನೆ ಹೋಗುತ್ತೆ ಹೊರತು ನೀವು ಸೈಲೆಂಟ್ ಟ್ರೀಟ್ಮೆಂಟ್ ಕೊಟ್ಟು ನಾನು ಆ ವ್ಯಕ್ತಿಗೆ ಪಾಠ ಕಲಿಸ್ತೀನಿ ಅಂತ ಹೇಳಿದರೆ ಮೂರ್ಖತನ, ಅಥವಾ ನೀವು ಆ ಸೈಲೆಂಟ್ ಟ್ರೀಟ್ಮೆಂಟನ್ನು ತಗೊಳ್ಳೋದು ಕೂಡ ನಿಲ್ಲಿಸಿ. ಯಾಕಂತ ಹೇಳಿದರೆ ನಿಮ್ಮ ಬೆಲೆ ನಿಮ್ಗೆ ಕಳ್ಕೊತಾ ಹೋಗ್ತೀರಾ, ನಮಗೆ ಎಲ್ಲೋ ನನಗೆ ಈ ಸಂಬಂಧದಲ್ಲಿ ಏನಪ್ಪ ಅಂತ ಗೊತ್ತಾಗಲ್ಲ. ಸೊ ಈ ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನೋದು ತುಂಬಾ ಟಾಕ್ಸಿಕ್ ಟ್ರೇಡು. ಯಾವುದೇ ಕಾರಣಕ್ಕೂ ನಮ್ಗೆ ಆವಾಗ ಏನೋ ವಿನ್ ಆದಂಗೆ ಅನ್ಸುತ್ತೆ, ಓ ನಾನು ಬಂದು ಮಾತಾಡಿದ್ರು ನನಗೆ ಅನ್ಸಿದ್ರು ಅಂತ. ಆದರೆ ಅವರಿಗೆ ನಿಮ್ಮ ಮೇಲಿರ್ತಕ್ಕಂಥ ಗೌರವ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಅವರ ಈಗೋವನ್ನು ಬಿಟ್ಟು ಅವರ ಸೆಲ್ಫ್ ಎಸ್ಟೀಮನ್ನು ಕುಗ್ಗಿಸ್ಕೊಂಡು ಎಲ್ಲವನ್ನು ಮಾಡಿ ಈ ಸಂಬಂಧನ ಉಳಿಸ್ಕೋಬೇಕು ಅಂತ ಎಷ್ಟು ಪ್ರಯತ್ನ ಪಡ್ತಾರೆ. ಒಳ್ಳೆತನಕ್ಕೂ ಎಕ್ಸ್ಪೈರಿ ಡೇಟ್ ಇದ್ದೇ ಇರುತ್ತಲ್ವಾ. ಯಾರೋ ಒಬ್ಬರು ಒಳ್ಳೆತನನ ನಾವು ವೀಕ್ನೆಸ್ ಆಗಿ ತಗೊಳ್ಳೋದು ಬೇಡ. ಅದನ್ನು ಸಂಬಂಧವನ್ನು ಸೆಲೆಬ್ರೇಟ್ ಮಾಡ್ತಾ ಹೋಗೋಣ, ಮಾತಾಡ್ರಿ. ಕಮ್ಯುನಿಕೇಷನ್ ಗ್ಯಾಪ್ ಯಾವಾಗ ಆಗ್ತಾ ಹೋಗುತ್ತೋ ಸಂಬಂಧಗಳು ಮುರಿತಾ ಬರುತ್ತೆ. ಯಾವತ್ತೂ ಆ ಕಮ್ಯುನಿಕೇಷನ್ ಗ್ಯಾಪ್ ಬ್ರಿಡ್ಜ್ ಮಾಡ್ಲಿಕ್ಕೆ ಹೋಗಬೇಡಿ. ಮನೆಗೆ ಬಂದರೆ TV ನೋಡ್ಕೊಂಡಿರೋದು, ಮೊಬೈಲ್ ನೋಡ್ಕೊಂಡಿರೋದಲ್ಲ. ಹೇಗಿತ್ತು ನಿನ್ನ ದಿನ, ಇವತ್ತು ಹೇಗಾಯಿತು, ಒಳ್ಳೇದಾಯ್ತಾ, ಏನಾಯಿತು, ಯಾಕೆ ಬೇಜಾರಾಗಿದೆಯಾ, ಪ್ರತಿಯೊಂದು. ಅದಕ್ಕೆ ಅಲ್ವಾ ನಾವು ಮದುವೆ ಆಗೋದು, ಅದಕ್ಕೆ ಅಲ್ವಾ ಒಂದು ರಿಲೇಷನ್ಶಿಪ್ಪಿಗೆ ಹೋಗೋದು. ಎಲ್ಲವೂ ಪ್ರತಿ ಸತಿ ಖುಷಿಯಾಗಿರ್ಬೇಕು, ಎಲ್ಲೋ ಆಚೆ ಹೋಗಬೇಕು, ಸುತ್ತಾಡಬೇಕು ಅನ್ನೋದಕ್ಕೆ ಇದು ಸಿನಿಮಾ ಅಲ್ಲ ಅಲ್ವಾ. ಇವನ್ ಅದನ್ನೇ ಹೇಳ್ತಾ ಇರ್ತಾರೆ, ಅವ್ರ ಫಿಲಮ್ ಆಕ್ಟರ್ಗಳು ಕೂಡ ಅವರ ಜೀವನದಲ್ಲಿ ನಿಜವಾಗ್ಲೂ ಹಾಗಿರ್ತಾರೋ ಇಲ್ವೋ ಗೊತ್ತಿಲ್ಲ ಅಲ್ವಾ. ಆದರೆ ನಾವೆಲ್ಲ ನೋಡೋದನ್ನೆಲ್ಲ ನಾವು ಓ ಹಿಂಗೆ ಇರುತ್ತೆ ಸಂಬಂಧ ಅನ್ಕೊಂಡ್ಬಿಟ್ಟಿರ್ತೀವಿ. ಕಷ್ಟದಲ್ಲಾಗಿರ್ಲಿ ಸುಖದಲ್ಲಾಗಿರ್ಲಿ ಜೀವನ ನಡೆಸೋದೇ ಒಂದು ಸಂಗಾತಿ ಅಲ್ವಾ. ಹಾಗಾಗಿ ಈ ಕಮ್ಯುನಿಕೇಷನ್ ಗ್ಯಾಪನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಯಾಕಂತ ಹೇಳಿದ್ರೆ ನೀವೆಷ್ಟು ಕಮ್ಯುನಿಕೇಷನ್ ಗ್ಯಾಪನ್ನು ಕ್ರಿಯೇಟ್ ಮಾಡ್ತಾ ಹೋಗ್ತೀರೋ ಆ ವ್ಯಕ್ತಿ ನಿಮ್ಮ ಬಗ್ಗೆ ಇಲ್ಲದ ಸಲ್ಲದ ಕಾಲ್ಪನಿಕಗಳನ್ನು ಶುರು ಮಾಡ್ಕೋತಾ ಹೋಗ್ತಾರೆ. ಹೀಗೆ ಅನಿಸ್ತಾ ಇರ್ಬೋದು, ಓ ಈ ವ್ಯಕ್ತಿ ಹೀಗೆ, ನಾನು ಏನೇ ತಪ್ಪು ಮಾಡಿಬಿಟ್ಟಿದ್ದೀನ, ರೀಸನ್ ಇಲ್ಲದೆ ಅವರಿಗೆ ಗಿಲ್ಟ್ ಫೀಲ್ ಮಾಡಿಸ್ಲಿಕ್ಕೆ ಹೋಗಬೇಡಿ. ಹಾಗಾಗಿ ಏನೇ ಒಂದು ಜಗಳ ಆಗಲಿ, ಯಾರು ಜಗಳ ಆಡಲ್ಲ ಹೇಳಿ, ಪ್ರತಿಯೊಬ್ಬ ಒಂದು ರಿಲೇಷನ್ಶಿಪ್ಪಲ್ಲೂ ಜಗಳ ಬಂದೇ ಬರುತ್ತೆ. ಆದರೆ ಅದನ್ನು ಮಾತಾಡಿ ಸರಿಪಡಿಸ್ಕೊಳ್ಳಿ. ಎಲ್ಲೋ ನಿಮ್ಗೆ ಅದು ಇಷ್ಟ ಆಗಲಿಲ್ವಾ, ಬೌಂಡ್ರಿ ಹಾಕಿ, ಈ ಹೀಗೆ ಇರಬೇಕು, ನನಗೆ ಹೀಗೆ ಇದ್ರೆ ಇಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ಸಂಬಂಧದಲ್ಲಿದ್ದೀವಿ ಅಂತ ಹೇಳಿದ್ರೆ ಸೆಟ್ ಆಫ್ ರೂಲ್ಸ್ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಮಾತಾಡಿ ಅದನ್ನು ರಿಸಾಲ್ವ್ ಮಾಡ್ಕೊಳ್ಳಿ ಹೊರತು ಸೈಲೆಂಟ್ ಟ್ರೀಟ್ಮೆಂಟ್ ಕೊಟ್ಟು ಸಂಬಂಧವನ್ನು ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.